ಮನೆಗಳಿಕಮಕ್ಕೆ ಡೇಟ್ ಕೇಳೋಣ ಅಂತ ಹೋಗಿದ್ವಿ ಕಣ್ತಾತ. ಇನ್ನು ಹಬ್ಬ ಆಗೋವರೆಗೂ ನಿಮಗೆ ಟೈಮ್ ಚೆನ್ನಾಗಿಲ್ಲ, ಹಬ್ಬ ಆಗೋವರೆಗೂ ಸುಮ್ಮನಿರ್ರಿ, ಹಬ್ಬ ಆದಮೇಲೆ ನಿಮಗೆ ಒಳ್ಳೆ ರಾಜಯೋಗ ಐತೆ, ಆವಾಗ ಇಳ್ಕೊಳ್ರಿ ಅಂತೇಳಿ ಹೇಳಿದರು. ಅದಕ್ಕೆ ಹಬ್ಬ ಆದಮೇಲೆ ಇಳ್ಕಮನ ಅಂತ.
ಹಂಗೆ ಮಾಡಪ್ಪ ಪಾಪ, ಈ ಚೆನ್ನಾಗೈತೆ, ಇನ್ನೊಂದು ತಿಂಗಳು 2 ತಿಂಗಳು ಸುಧಾರ್ಸಕ್ಕೆ ಏನಾಗಲ್ಲ, ಹಂಗೆ ಮಾಡು ಏನು.
ಅದೇ ಇನ್ನೂ 1.5 ತಿಂಗಳು 2 ತಿಂಗಳು ಟೈಮ್ ಐತೆ, ಇನ್ನೊಂದು 2 ತಿಂಗಳು ಸುಧಾರ್ಸಪ್ಪ ಅಂತ ಹೇಳವ್ರೆ. ಇನ್ನೊಂದು 2 ತಿಂಗಳು ಕಾಯಿ, ಆಮೇಲೆ ನಿನ್ಗೆ ಒಳ್ಳೆ ರಾಜಯೋಗ ಐತೆ. ಇವಾಗ ಸದ್ಯಕ್ಕೆ ನಿನ್ನ ಟೈಮು ಈಗ ಏನು ಚೆನ್ನಾಗಿಲ್ಲ ಅಂಬಕ್ಕೆ ಏನಂತ ಇದಿಲ್ಲ, ಆವಾಗ ಮಾಡಿದ್ರೆ ನಿನ್ಗೆ ಒಳ್ಳೆ ರಾಜಯೋಗ ಇರುತ್ತೆ ಅಂತೇಳಿ ಹೇಳಿದ್ರು. ನಾನು ಪಲ್ಲು ಹೋಗಿದ್ವಿ, ಇವಾಗ ಹಂಗಂತ ಕೇಳ್ಕೊಂಬಂದ್ವಿ ಕಣ್ತಾತ.
ಕಾಪಿ ಮಾಡ್ಕೊಡೋಣ ಎಂತ?
ಬೇಡ ಕಣಮ್ಮ, ಇವತ್ತು ನಮ್ಮ ಮಾಡಿಕೊಟ್ಟಿತ್ತು ಕುಡಿದ್ವಿ ಹೇಳು. ನಿಮಗೆ ಬೇಕಂದ್ರೆ ಮಾಡ್ಕೊಂಡು ಕುಡೀರಿ, ನಮ್ಗೇನು ಬೇಡಮ್ಮ.
ಹೋಗ್ ಬಂದ್ರೆ ನಮ್ಮ ಪಪ್ಪ ಏನು ಹೇಳಿದ್ರು?
ಅದೇ ಕಣಜ್ಜಿ, ಇನ್ನೂ 2 ತಿಂಗಳು ಸುಧಾರಿಸ್ರಿ, ಇನ್ನು 2 ತಿಂಗಳು ಬಿಟ್ಟು ಆಮೇಲೆ ನಿಮಗೆ ಒಳ್ಳೆ ರಾಜಯೋಗ ಐತೆ, ಆವಾಗ ನಿನಗೆ ಒಳ್ಳೆ ಟೈಮ್ ಚೆನ್ನಾಗೈತೆ ಕಣಪ್ಪ, ನಿನಗೆ ಒಳ್ಳೆ ರಾಜಯೋಗ ಐತೆ, ಆವಾಗ ರಾಜಯೋಗ ಇದ್ದಾಗ ನೀನು ಗೃಹ ಪ್ರವೇಶ ಮಾಡಬೇಕು ಅಂತೇಳಿ ಹೇಳವ್ರೆ. ಅದಕ್ಕೆ ಆವಾಗಲೇ ಮಾಡೋದ್ರಾಯ್ತು ಅಂತ ಸುಮ್ಮನೆ ಆಗ್ಬಿಟ್ವಿ ಕಣಜ್ಜಿ.
ಬಿಡಪ್ಪ, ಏನು ಈ ದಿನನೇ ಆಗೈತೆ, ಇನ್ನೊಂದು 2 ದಿವಸಕ್ಕೆ ಯಾಕೆ ಮನ್ಗಿಳ್ಕೋಬೇಕಾರೆ ಸ್ವಾತಿನ ಕರಿಯಪ್ಪ.
ಸ್ವಾತಿನ ಯಾಕೆ ಕರಿಯನ?
ಏ ಇವಾಗ ಒಳ್ಳೆ ಬುದ್ಧಿ ಬಂದೈತೆ, ಅವರಪ್ಪ ರಮ್ಮಯ್ಯನು ಹೋಗ್ಯವ್ರೆ, ಅವರು ಸೇನಕ್ಕಾಗ್ಯವ್ರೆ, ಕರಿಯಪ್ಪ ಅತ್ತ ಇನ್ನೇನು ಮಾಡೋಕ್ಕಾಗುತ್ತೆ ಹೆಣ್ಣು ಹುಡುಗಿ. ಇವು ಮುತ್ತನ್ ಕರಿಬೇಡ ಇವಳನ್ನ.
ಯಾರು ಹೇಳಿದ್ರು ಮುತ್ತನ ಮಾತ್ರ ನನ್ನ ಹತ್ರಕ್ಕೆ ಸೇರ್ಸಲ್ಲ, ಅವಳು ಭಾರಿ ಇದ್ದಾಳೆ. ಸ್ವಾತಿ ನಿನ್ನ ಒಂದು ಪಕ್ಷ ಕರೆದ್ರು ಕರಿತೀನಿ, ಈ ಮುತ್ತನ ಮಾತ್ರ ಕರೆಯಲ್ಲ. ಅವಳು ತಪ್ಪು ಮಾಡಿರ್ಬೋದು, ಆದ್ರೆ ನನ್ನ ಯಾವುದೇ ರೀತಿ ಒಂದು ಮಾತಂದಿಲ್ಲ ಏನಿಲ್ಲ. ಸ್ವಾತಿ ಅವಳ ಹತ್ರ ಇದ್ದಿದ್ದಂಗೆ ಮಾತಾಡ್ಬಿಡ್ತಾಳೆ. ಈ ಮುತ್ತು ಇದ್ದಾಳಲ್ಲ ಇವಳು, ಅವಳು ಭಾರಿ ಇದ್ದಾಳೆ, ನನಗೆ ಇವಳು ಬುದ್ಧಿನೇ ಇಡ್ಸಲ್ಲ. ಅಯ್ಯ ಅಯ್ಯೋ ಮುತ್ತು ಇದ್ದಾಳಲ್ಲ ಯಪ್ಪ, ಅವಳಂತವಳನ್ನ ನಾನು ಇಡೀ ಪ್ರಪಂಚದಲ್ಲೇ ನೋಡಿಲ್ಲ.
ಅತ್ತೆ ಕಣಪ್ಪ, ನಮ್ಮ ಮುತ್ತುನ ಎದುರಿಗೆ ನೀನು ನಮ್ಮ ಸ್ವಾತಿ ಮುಂದೆ ಕರೆದು ಕಳಿಸ್ಬೇಕು. ಈಗ ಬುದ್ಧಿ ಬಂದೈತೆ ಕಣಪ್ಪ, ಚೆನ್ನಾಕ್ಕೆ ಒಳ್ಳೆ ಬುದ್ಧಿ ಬಂದೈತೆ. ನಾನು ಅದೃಷ್ಟ ಮಾಡ್ಬಂತಕ್ಕೆ ಹೋಗಿದ್ದೆ, ಪಾತಣ್ಣನ ಮಗಳು ಮಾತಾಡ್ಕೊಂಬಂದೆ. ಇವಾಗ ಎಲ್ಲ ಅನುಭವಿಸಿಲ್ಲಲ್ಲ, ಹೇಳಿರು ಕೇಳಲಿಲ್ಲ ನೋಡಪ್ಪ, ನಮ್ಮಪ್ಪ ನಮ್ಮಮ್ಮ ನಮ್ಮ ಅಜ್ಜಿ ನಮ್ಮ ತಾತ ಯಾರು ಹೇಳಿರು ಕೇಳಲಿಲ್ಲ, ಅನುಭವಿಸ್ದೆ ಅಂತೇಳಿ ಈಗ ಪಶ್ಚಾತ್ತಾಪ ಪಡುತ್ತಂತೆ. ಅದಕ್ಕೆ ಇವಾಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅವಳು ಕಾಣ್ತಾತ, ಕರ್ಕೊಂಬರ್ರಿ ಪಾಪ ಅವಳಿಗೆ ಅಲ್ಲಿ ಆ ಜೀವಿತೊಂದು ಅವ್ರ ಅತ್ತೆದು ಬುಲ್ಕ ಆಟ, ಅವ್ರು ಒಳ್ಳೆಯವರಲ್ಲ, ಒಳ್ಳೆ ಎಮ್ಮಾರಿ ಅಂತವ್ರು, ಬೊಲ್ ಜಂಬದ್ಲ ಒಳ್ಳೆಯರು ಅಂತೇಳಿ ಅದೃಷ್ಟ ಮದ್ನೇ ಮಾತಾಡ್ತಿತ್ತು. ನಾನು ಹೋಗಿ ಹಂಗೇನೆ ಪಾಪನ ನೋಡ್ಕೊಂಡು 100 ರೂಪಾಯಿ ಕೈಯ ಕಿಕ್ಕಿ ಬಂದು ಹೋಗಿ ಮಾತಾಡಿಸ್ಕೊಂಡು ಕರ್ಕೊಂಬರ್ರಪ್ಪ ಅತ್ತ ಪಾಪ.
ಹ್ಞೂ ರೀ, ಆ ಮುತ್ತು ಎದುರಿಗೆ ಸೊ ನಾವು ಸ್ವಾತಿನ ಕರ್ದು ಕಳಿಸ್ಬೇಕು. ಕರ್ಕೊಂಬರೋಣ, ಏನು ಗೃಹ ಪ್ರವೇಶ ಕಂಬದ ಏನು, ಇವಾಗಲೇ ಕರ್ಕೊಂಬರೋಣ. ಕರ್ಕೊಂಬಂದು ಸೀರೆ ಉಡಿಸಿ ಮಡ್ಲಕ್ಕಿ ಹಾಕಿ ಕಳ್ಸಾನ ಏನು. ಹ್ಞೂ ಕರಿಯನ, ಕರೆದ್ರು ಬರ್ತಾರೆ ಯಾರಾಗಲಿ.
ಪಾಪ ಅವತ್ತು ಸುಮ್ಕಿತ್ತು, ನಾನು ನೋಡಿದೆ ಸ್ವಾತಿ ಕಿತ್ತು ಕಣಪ್ಪ. ನನಗೇನೆ ಬೋಲ್ ಬೇಜಾರಾದಂಗೆ ಅತ್ತಿ ಮುತ್ತು ಹಂಗೇನೆ ಬಾಯಿಗೆ ಬಂದು ಸುಮ್ಮನಿರಲ್ಲ ಯಪ್ಪ, ಬೋಲ್ ಮಾತಾಡುತ್ತೆ ಯಪ್ಪ, ಮಾತಾಡುತ್ತೆ ಅಂದರೆ ಅದಕ್ಕೇನು ಅಳ್ತೇನೆ ಬೇಡ, ಹಂಗೆ ಮಾತಾಡುತ್ತೆ.
ಹೌದೇನು, ಅದೆಲ್ಲ ನನಗೆ ನಡೆದಿರೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಇವಳೆಲ್ಲ ಹಿಂಗೆ ಮಾಡ್ತಾ ಇದ್ದಾಳೆ ಮುತ್ತು ಅನ್ನೋದು ಗೊತ್ತು, ಆದರೆ ಹಿಂಗೆ ಸ್ವಾತಿ ಮೇಲೆ ಜಗಳ ಮಾಡ್ಕೊಂಡವಳೆ ಎಂಬುದು ನನಗೆ ಗೊತ್ತಿರಲಿಲ್ಲ.
ಹ್ಞೂನಪ್ಪ, ಅಯ್ಯೋ, ಅವಳು ಪಾಪ ಸ್ವಾತಿ ಇವಾಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡವಳೆ. ನಿಮ್ಮ ನಿಮ್ಮ ಆಂಟಿಗೆ ಬಾಂಡ್ ದುಡ್ಡ ಬಿಡಿಸ್ಕೊಂಡು ಕೊಟ್ಲು, ಬೇಡ ನೀವೇ ಕೇಳ್ರಿ ಅಂತೇಳಿ. ಅವಳಿಗೆ ಒಳ್ಳೆ ಬುದ್ಧಿ ಬಾಂಡ್ ದುಡ್ಡು ಬಿಡಿಸ್ಕೊಂಡು ಕೊಟ್ಲು ಅಂತ ಕರ್ದಿಲ್ಲ, ಏನೋ ಒಳ್ಳೆ ಬುದ್ಧಿ ಬಂದೈತೆ ಬಿಡು, ಕೆಟ್ಟ ಮೇಲೆ ಅವಳಿಗೂ ಬುದ್ಧಿ ಬಂದೈತೆ ಅಂತೇಳಿ ಇವ್ರ ಗಂಡ ಹೆಂಡ್ತಿ ಇಬ್ಬರೂ ಮನ್ಸು ಮಾಡಿ ಕರೆದ್ರು. ಕರೆದಿದ್ಕೆ ಅವಳು ಬಂದ್ಲು, ಬಂದಿದ್ಕೆ ಜಗಳ. ಅದು ಬಾಂಡ್ ದುಡ್ಡು ಅವಳು ಹೇಳ್ದಂಗೆ ಕೇಳಲಿಲ್ಲ ಅಂತ ಇವಾಗ ಬಾಂಡ್ ದುಡ್ಡು ನೀನು ಯಾಕೆ ಬಿಡಿಸ್ಕೊಂಡು ಕೊಟ್ಟೆ ಅವ್ರಿಗೆ ಅಂತೇಳಿ ಜಗಳ ಮಾಡಿದ್ಲು. ಅಯ್ಯಪ್ಪ, ಅವತ್ತವಳು ಸುಮ್ಮನೆ ಇದ್ರು ಅಂಬ. ಆ ಸ್ವಾತಿ ಅತ್ತೆ ಯಾವತ್ತು ಮಾತಾಡಲಿಲ್ಲ ಅಂತೂ ಬಿಡಲಿಲ್ಲ. ಅವಳೇನು ಮಾಡಿದ್ಲು ನೋಡತಕ್ಕ ನೋಡ್ರಿ ಹಿಡ್ಕೊಂಡು ನಾಲ್ಕು ಬೆಟ್ಲು. ಹಿಂಗೆ ಇಬ್ರು ಗುದ್ದಾಡಿರೋ. ತಿರ್ಗಿ ಅವಳು ಕರ್ಕೊಂಬಂದ್ರು. ಅವತ್ತು ಹಂಗೆ ಅಂಥವಳನ್ನ ನಾನೇನು ತಪ್ಪು ಮಾಡಿಲ್ಲ ಅಂಥವಳನ್ನ ಕರ್ಕೊಂಬಂದು, ನಾನು ತಪ್ಪು ಮಾಡಿಲ್ಲ ಅಂಥವಳನ್ನ ಕರ್ಕೊಂಬಂದಿರ, ತಪ್ಪು ಮಾಡಿರೋಳನ್ನ ಮನೆಗೆ ಕರ್ಕೊಂಬಂದಿದ್ರ. ನಾನೇನು ಮಾಡೀನಿ ಅಯ್ಯಪ್ಪ, ಅದು ಎಂತ ಮಾತು, ಸುಮ್ಮನೆ ಬಾಯಿ ಬಿಡ್ಕೊಂಡು ಬಾಯಿ ಬೆಳಕಿ ಥರ ಹಿಂಗೆ ಗಲಾಟೆ ಗಲಾಟೆ ಮಾಡಿದ್ಲು. ನಿಮ್ಮ ಚಿಕ್ಕಪ್ಪ ಇದ್ಬಿಟ್ಟು ಅವ್ನು ಸರಿಯಾಗಿ ತೀಡ್ದ. ಹಿಂಗೆಲ್ಲ ಆಯ್ತು ಪಾಪ. ಅದಕ್ಕೇನೆ ಅವಳ ಕಣ್ಮುಂದೆ ನೀವು ಕರ್ಕೊಂಬರ್ಬೇಕು. ಇದೇ ತವ್ರ ಮನೆ ಬಂದು ಹೋಗ್ತಾ ಇರಲಿ, ನೀನು ಅಣ್ಣಯಾಗಿ ಕರ್ದು ಕಳಿಸ್ಬೇಕು, ಹೆಣ್ಣು ಮಗಳು ಅವಳು, ನೀನು ಕರ್ದು ಕಳಿಸ್ಬೇಕು.
ಸರಿಯಪ್ಪ, ಸ್ವಾತಿನ ಕರ್ಕಂಬ ಪಾಪ. ನಾನು ಅವತ್ತು ನೋಡಿದ್ನಲ್ಲ ಪಾಪ, ಸುಮ್ಮನೆ ಇತ್ತು ಕಣಪ್ಪ, ಮಕ ಸಪ್ಪಗೆ ಮಾಡ್ಕೊಂಡು. ನಾನು ಇವಾಗ ಮಾತಾಡೋಂಥ ಪರಿಸ್ಥಿತಿಗಿಲ್ಲ, ನಾನು ಮಾತಾಡಲ್ಲ ಅಂತ ಮಕ ಸಪ್ಪು ಮಾಡ್ಕೊಂಡು ಕುತ್ಕೊಂಡೈತೆ. ಯಪ್ಪ, ಈ ಮುತ್ತು ಅಂಬದು ಕೆದಕ್ತು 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 ಅಂದರೆ ಹಂಗೇನು ಕೆದಕ್ಲಿಲ್ಲ. ಯಪ್ಪ ಯಪ್ಪ ಯಪ್ಪ, ಸರಿಯಾಗಿ ಕೆತ್ತಿತು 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 ಕೆತ್ತಿತು. ಅಯ್ಯೋ, ಎಷ್ಟಂತ ನೋಡುತ್ತೆ ಹೇಳು ಇದು ಸ್ವಾತಿ. ಆಮೇಲೆ ಇದು ರೊಚ್ಚಿಗೆದ್ಬಿಡ್ತು. ನಾನು ನೋಡಿದ್ನಲ್ಲ, ಇದ್ರಾಗ ಮುತ್ತುದೇ ತಪ್ಪು. ನಾನು ಅವತ್ತು ಅಲ್ಲಿದ್ದೆ, ನಾನು ತಿಲ್ಗೋ ಹೋಗೋಕ್ಕೆ ಹೊರಟಿದ್ದೆ ಕಣಪ್ಪ. ಅಲ್ಲೇ ಅವರ ಇವ್ರ ಹೋಟ್ಲು ತಾಗೆ, ರಂಗಮ್ಮರ ಹೋಟ್ಲು ತಾಗೆ ನಿಂತ್ಕೊಂಡಿದ್ದೆ. ಏನಿದು ಬಾಯಿ ಆಗುತ್ತಲ್ಲ ಅಂತ ನಾನು ನೋಡಿದೆ. ನಾನು ಕರೆಕ್ಟಾಗಿ ನನ್ನ ಕಣ್ಣಾರೆ ನೋಡಿದ್ದು. ನಾನು ಯಾರು ಹೇಳಿದ್ರು ಇನ್ನು ನಾನು ನಂಬ್ತಿರ್ಲಿಲ್ಲ, ನಾನೇ ನೋಡಿದ್ದೀನಲ್ಲ ಪಾಪ. ಪಾಪ ಸುಮ್ಕಿತ್ತು. ನಾನು ಮಾತಾಡೋ ಸ್ಟೇಜ್ನಾಗಿಲ್ಲ ಕಣಮ್ಮ, ನೀನು ಏನಾನ ಮಾತಾಡು, ನನ್ನ ಹತ್ರ ಜಗಳ ಮಾಡಬೇಡ ಅಂತ ಸುಮ್ಮನೆ ಐತೆ. ಇದು ಏನು ಮುತ್ತು ಅಂಬೋದು ಯಪ್ಪ ದೇವ್ರ, ಅದು ಏನು ಕೇಡ್ಗಂಗೆ ಮಾತಾಡ್ತಾವ ಏನೋ ಒಂದು ಗೊತ್ತಿಲ್ಲ ಕಣಪ್ಪ.
ಅದಕ್ಕೆ ಅಣ್ಣಯ್ಯಾಗಿ ನೀನೇ ಕರ್ದು ಕಳಿಸ್ಬೇಕಣಪ್ಪ ಇರೋನೊಬ್ಬ ಅಣ್ಣಯ್ಯ, ನೀನೇ ಹೆಣ್ಮಕ್ಳನ್ನೆಲ್ಲನ. ಈಗ ಧನುಷನೂ ಹೇಳ್ ಕಳಿಸು, ಧನುಷನ್ನು ಹೇಳ್ ಕಳಿಸಿ ಸ್ವಾತಿನೂ ಕರೆದು ಇಬ್ಬರಾಗ ಒಂದೊಂದು ಸೀರೆ ತಂದು ಸೀರೆ ಅದು ಉಡಿಸ್ತಾ ಇರಬೇಕು. ಹೆಣ್ಮಕ್ಳು ಬಂದ ಬಳೆ ತೋರಿಸ್ತಿರ್ಬೇಕು, ಅವ್ರಿಗೂ ಬಲ್ ಖುಷಿ ಆಗುತ್ತೆ. ನಮ್ಮ ಅಣ್ಣ ಸೀರೆ ತಂದ, ನಮ್ಮ ಅಣ್ಣ ಬಳೆ ತೋರಿಸ್ತಾ. ಹೆಣ್ಮಕ್ಳಿಗೆ ಇನ್ನೇನು ಕೇಳಲ್ಲ, ಸೀರೆ ಬಳೆ ಒಂದು ಸೀರೆ ಮಡ್ಲಕ್ಕಿ ನೋಡಪ್ಪ. ಹೆಣ್ಮಕ್ಳಿಗೆ ಒಯ್ದುಬಿಟ್ರೆ ಅವ್ರಿಗೆ ನೀನು ಯಾವ ಒಡವೆ ಬೇಡ, ದುಡ್ಡು ಬೇಡ, ಯಾತಕ್ಕೆ ಕೇಳಲ್ಲ, ಆದ್ರೆ ಖುಷಿ ಪಡ್ತಾರೆ. ನಾವು ಯಾವಾಗ ನಾವು ಅವ್ರಿಗೆ ನೋಡ್ಕೊಂಬಂಗೆ ಮಾತಾಡಿಸ್ದಂಗೆ ಏನೆಲ್ಲ ಇದು ಮಾಡ್ತೀವಿ, ಅವಾಗ ಅವ್ರಿಗೆ ಸಿಟ್ಟು ಬರುತ್ತೆ. ಹೆಣ್ಮಕ್ಳನ್ನ ಅಂದ್ಕೊಂಡ್ರೆ ಒಳ್ಳೇದಾಗಲ್ಲ ಕಣಪ್ಪ. ಅದಕ್ಕೇನೆ ನೀನು ಈಗ ಸೀರೆನ ತಾಂಬ, ಒಂದೊಂದು ತಲಾಕ್ ಒಂದೊಂದು ಸೀರೆ ನಾನೇ ದುಡ್ಡು ಕೊಡ್ತೀನಿ, ನೀನೇ ತಾಂಬರಪ್ಪ. ದುಡ್ಡು ಕೊಡ್ತೀನಿ, ನಮ್ಮ ಅಣ್ಣ ತಂದಿದ್ದ ಅಂತ ಅನ್ನಿಸ್ಕೊಂಬ್ಲಿ ಅವಳು, ಅದಕ್ಕೇನೆ ನಾನೇ ದುಡ್ಡು ಕೊಡ್ತೀನಿ.
ಯಾಕೆ ಹಿಂಗೆ ಹೇಳ್ತೈತೆ ನಮ್ಮ ಮಾಮ?
ಅಮ್ಮ, ಎಲ್ಲನ ಸ್ವಾತಿನ ಕರಿ ನೀನು ಮುತ್ತು ಎದ್ರಿಗೆ ಕರ್ದು ಕಳಿಸ್ಬೇಕು ಅಣ್ಣಯಾಗಿ ಅಂತೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ಹೆಂಗೆ ಮಾಡೋಣಮ್ಮ, ಹೆಂಗೆ ಮಾಡೋಣ ಅಂತ ಅದನ್ನೇ ಮಾತಾಡ್ತಾ ಇದ್ವಿ.
ಸರಿಯಪ್ಪ, ಕರಿ, ಒಳ್ಳೆ ಬುದ್ಧಿ ಕಲ್ತ್ಕೊಂಡವಳೆ ಅಂತ ಅದೃಷ್ಟಮ್ಮ ಹೇಳ್ತಿತ್ತು. ಋತಮ್ಮನು ಬಂದಿತ್ತು, ಋತಮ್ಮ ನನ್ನ ದಿನ ಅದು ಹಂಗಂತ ಹೇಳ್ತಿತ್ತಪ್ಪ.
ಇವಾಗ ರಪ್ಪ ರಮ್ಮನ ಬಂದವ್ರೆ, ಚೆನ್ನಾಗಾಗ್ಯವ್ರೆ, ಅವಳಿಗೂ ಒಳ್ಳೆ ಬುದ್ಧಿ ಬಂದೈತೆ ಅಂತ ಹೇಳ್ತಿತ್ತು. ಕರಿಯಪ್ಪ, ಕರ್ದು ಕಳಿಸು. ಈಗ ಅಣ್ಣಯಾಗಿ ನೀ ಮಾಡೋ ಕರ್ತವ್ಯ ಏನೈತೆ ಅದನ್ನ ಮಾಡ್ಬೇಕು. ಇರೋನೊಬ್ಬ ಮಾಡಬೇಕು.
ಯಾ ಪಾಪ, ಇವಾಗ ಸುಮಾರು ಅದಾವ ತಾಂಬ ಎರಡು ಸೀರೆನ. ಧನುಷಮ್ಮನ ಕರೆದು ಧನುಷಮ್ಗೂ ಸ್ವಾತಿ ಅಮ್ಮಗೂ ಇಬ್ಬರಳ್ನು ಕುಂಡ್ರಿಸಿ ಸೀರೆ ಉಡ್ಸಿ ಇಬ್ಬರಳ್ಗೂ ಮಡ್ಲಕ್ಕಿ ಒಯ್ದು ಯಾತನ ಮಾಡಿ 2 ದಿನ ಇದ್ದು ಕಳಿಸ್ ಹೋಗ್ತಾರೆ. ಹಿಂಗ ಕರ್ಕೊಂಬಂದ್ರೆ ಇವತ್ತು ಇನ್ನು ಯಾವಾಗ ಇಲ್ಲ ನಾಳೆ ಆದರೂ ಕರ್ಕೊಂಬಂದ್ರೆ ಬುಧವಾರ ಗುರುವಾರ ತನಕ ಇದ್ದು ಹೋಗ್ತಾರೆ. ಒಂದೆರಡು ದಿನ ಇರಲಿ ಹೇಳಿ ಇಲ್ಲೇನೆ ನಮ್ಮ ಮನೆಯಾಗೇನೆ. ನಾನೇನೆ ದುಡ್ಡು ಕೊಡ್ತೀನಿ ಪಾಪ. ತಾಂಬ ಇಬ್ರಳ ಅದು ಏಟ್ರ ತಾಂಬರಮ್ಮ ಪಲಮ್ಮ, ಹೋಗಿ ನೀನು ನಿನ್ನ ಗಂಡ ಇಬ್ಬರಳು ಹೋಗಿ ತಾಂಬರಿ, ನಾನೇ ದುಡ್ಡು ಕೊಡ್ತೀನಿ.
ಏ ಬಿಡ್ತಾತ, ನಾನೆಲ್ಲ ತತ್ತೀನಿ. ಈಗ ಇವಾಗ ಸಾಕು, ಕಡಿಮೆ ರೇಟ್ನಾಗ ತತ್ತೀನಿ. ಒಂದೊಂದು ಸಾವಿರದ ತಂದ್ರೆ ಸಾಕಲ್ಲ?
ಏ ಸಾಕು, 1000, 1200 ಹತ್ತು ಅಂಬ ಪಾಪ, ಸಾಕು ಇವಾಗ ಸದ್ಯಕ್ಕೆ. 1,000 ರೂಪಾಯಿ ಸೀರೆ ಗಾನವಾಗಿರೋ ಬರ್ತವೆ. 1,000 ರೂಪಾಯಿ ಸೀರೆ ತಾಂಬ. ಆಮೇಲೆ ತೀರ ಮನ್ಗೆ ಇಳ್ಕೊಬೇಕಾದ್ರೆ ಬೇರೆದ ಯಾವ್ದಾನ ಚೆನ್ನಾಗಿರೋದ ತರಕ್ಕಾಗುತ್ತೆ. ಒಂದು 3-4 ಸಾವಿರ ರೂಪಾಯಿದ ಮನ್ಗೆ ಇಳ್ಕೊಬೇಕಾದ್ರೆ ತೀರ ಚೆನ್ನಾಗಿರೋ ರೇಷ್ಮೆ ಸೀರೆಗಳು ತರಕ್ಕಾಗುತ್ತೆ. ಇವಾಗ ಸುಮಾರಾದ ತಾಂಬರಿ ಸಾಕು. ಇನ್ನು 2 ತಿಂಗಳಾಗುತ್ತೆ ಅಂತೀಯ. ಫಸ್ಟ್ನೇ ಸತಿ ಬತ್ತಾಳೆ, ಹೋಗ್ತಾಳಲ್ಲ, ಕರಿತೀವಲ್ಲ, ಸೀರೆ ಉಡಿಸ್ಬೇಕು. ಈಗ ಮದುವೆ ಅಂತ ಅವಳ್ದು ಹೆಂಗೆ ಹಂಗೆ ಆತು, ನೀನು ಮಾಡೋಕ್ಕಾಗುತ್ತೆ? ಆಗದು ಆಗ್ಬಿಟ್ಟೈತೆ. ಅದಕ್ಕಾಗಿ ಅತ್ತ ಇವಾಗ ನಾನು ಅತ್ತ ಕರ್ದು ಕಳಿಸಿರತ್ತ ಚೆನ್ನಾಗಿರ್ತಾರೆ. ಇವಾಗ ಫಸ್ಟ್ನೇ ಸತಿ ಬಂದು ಹೋಗ್ತಾ ಇದಾರಲ್ಲ, ಸೀರೆ ಬಟ್ಟೆ ಹಾಕ್ಬೇಕು ಅಂಬೋದಕ್ಕೋಸ್ಕರ ಅಷ್ಟೇ. ಒಳ್ಳೆ ಇವಾಗ ಸ್ವಾತಿನೂ ಕರಿತೀವಿ, ನಮ್ಮ ಧನುಷಮ್ಮನು ಕರೆಯೋದು. ಹೆಣ್ಮಕ್ಳಲ್ಲ ಅದು, ನಮ್ಮ ಧನುಷಮ್ಮನ ಹೆಣ್ಮಕ್ಳು, ಇಬ್ಬರಳ ಹೆಣ್ಮಕ್ಳು ಬರ್ತಾ ಹೋಗ್ತಾ ಚೆನ್ನಾಗಿರ್ತಾರೆ. ಅಯ್ಯೋ ಮಾತಾಡ್ತಾಳೆ ಅನ್ಬೇಡ ಮುತ್ತು, ಥೂ ನನಗಂತ ಅವಳು ನೋಡ್ಬಿಟ್ರೆ ಆಗಲ್ಲ. ಅದಕ್ಕೇನೆ ಅವಳೆದ್ರಿಗೆ ಅಲ್ಲಿ ಕರ್ದು ಕಳಿಸ್ಬೇಕು ನಾವು ಸ್ವಾತಿನ. ಅವಳಿಗೆ ಒಳ್ಳೆ ಬುದ್ಧಿ ಬಂದಿ ಸ್ವಾತಿನ ಹಂಗೆ ಅಳಾಳ ಏನು, ಅವಳೇನು ಅವಳು ಇವಳಿಗಿನ ಏನು ಕಮ್ಮಿ ಅಲ್ಲ. ಅವಳಂದ್ರೆ ಇವಳಿಗೆ ಹೋಲಿಸ್ಕೊಂಡ್ರೆ ಅವಳೇನೋ ತಪ್ಪು ಕೆಲಸ ಮಾಡಿದ್ಲ ಅಷ್ಟೇನೆ, ಆದರೆ ಇವಳಿಗೆ ಭಾಳ ಐತೆ. ಯಪ್ಪ ಯಪ್ಪ ಯಪ್ಪ, ನಮ್ಮ ಮನೆಗೆ ಬಂದು ಎಂಥ ಕೆಲಸ ಮಾಡಿದ್ಲು ನೋಡು, ಅದನ್ನ ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿದೋಗುತ್ತೆ.
ಅದನ್ನ ನೆನೆಸ್ಕೊಬಿಟ್ರೆ ಮಾತ್ರ ನನ್ನ ಜೀವನದಾಗ ಇನ್ಯಾವತ್ತ ಅಂಥವ್ರನ್ನೆಲ್ಲ ಹತ್ರಕ್ಕೆ ಸೇರಿಸ್ಬಾರ್ದು ಅನ್ಸುತ್ತೆ. ಅಂಥವ್ರನ್ನ ಮಾತ್ರ ಇನ್ಯಾವತ್ತು ನಮ್ಮ ಮನೆಗೆ ಒಳಗೆ ಕಾಲಿಕ್ಸಬಾರ್ದು, ಅಂಥವ್ರನ್ನ ಮಾತ್ರ ಯಾವತ್ತು ಮಾತಾಡಿಸ್ಬಾರ್ದು ನನ್ನ ಜೀವನದಾಗ ಅನ್ನಿಸ್ಬಿಟ್ಟೈತೆ ಕಾಣ್ತೈತೆ. ನನಗೇನೋ ಭಾಳ ಬೇಜಾರಾಗ್ಬಿಟ್ಟೈತೆ ಆ ಹುಡುಗಿ ಹಂಗೆ ಮಾಡಿದ್ಕೆ. ಥೂ, ಹಂಗೆ ಮಾಡಬಾರ್ದು, ಯಾರಿಗೇ ಆಗಲಿ ಹಂಗೆ ಮಾಡಬಾರ್ದು. ಅರ್ಥ ಮಾಡ್ಕೋಬೇಕು, ನಾನು ಹಿಂಗೆ ಮಾಡಿದ್ರೆ ನನ್ನ ಮರ್ಯಾದೆ ಏನಾಗುತ್ತೆ ಏನು ಎತ್ತ ಅಂತ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಬಾಯಿ ಐತೆ ಅಂತೇಳಿ ಹೆಂಗೆ ಬೇಕು ಹಂಗೆ ಮಾತಾಡೋದು, ಹೆಂಗೆ ಬೇಕು ಹಂಗೆ ಇದು ಮಾಡೋದೆಲ್ಲ ಮಾಡಿದ್ರೆ ಎಷ್ಟು ಬೇಜಾರಾಗುತ್ತೆ.
ನಾನು ಹಂಗೆ ಅಂದ್ಕೊಂಡಿದ್ದೆ, ಈ ಸ್ವಾತಿನ ಈ ಮುತ್ತಿನ ಎದುರಿಗೆ ಕರ್ದು ಕಳಿಸ್ಬೇಕು ಅಂತ. ಮುತ್ತು ಭಾಳ ಇದು ಮಾಡ್ತಾಳೆ. ನನ್ನ ಗಂಡ ಅಂತಂದರೆ ಅವಳಿಗೆ ಆಗೋದೇ ಇಲ್ಲ. ನನ್ನ ಗಂಡನ ಮೇಲೆ ತುಂಬ ದ್ವೇಷ ಸಾಧಿಸ್ತಾಳೆ ಈ ಮುತ್ತು, ಭಾರಿ ಇದ್ದಾಳೆ ಅವಳು. ಅದಕ್ಕೇ ನಾವು ಸ್ವಾತಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ದಾಳೆ, ಕರಿಯೋಣ ಕರ್ದು ಕಳ್ಸೋಣ, ಇಬ್ಬರಿಗೂ ಸೀರೆ ಉಡ್ಸಿ ಅಂತ ಅಂದ್ಕೊಂಡಿದ್ದೀವಿ. ಹೇಗೆ ಏನು ಅಂತೇಳಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ಮ ಅಭಿಪ್ರಾಯ ತಗೊಳ್ದಲೆ ನಾವೇನು ಮಾಡೋಕ್ಕಾಗಲ್ಲ. ನೀವು ಹೆಂಗೆ ಹೇಳ್ತೀರಾ, ನಿಮ್ಮ ಕತೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಮಾಡ್ಕೊಂಡು ಹೋಗ್ತೀವಿ. ಕರಿಬೇಕೋ ಬೇಡವೋ ಅಂತೇಳಿ ಕಮೆಂಟ್ ಮಾಡಿ. ನಮಗೇನೋ ತುಂಬ ಇಷ್ಟ ಆಗ್ಬಿಟ್ಟೈತೆ. ಈಗ ನಮ್ಮ ಮಾಮನೂ ನೋಡೈತೆ, ಅವತ್ತು ಅವಳು ಜಗಳ ಮಾಡ್ತಿದ್ದು, ಸ್ವಾತಿನ ಕೆದ್ಕೊಂಡು ಕೆದ್ಕೊಂಡು ಜಗಳ ಮಾಡ್ತಾ ಇದ್ದಿದ್ದ ನಮ್ಮ ಮಾಮನೂ ನೋಡೈತೆ. ಅವಳ ಬಂಡವಾಳ ಎಲ್ಲರಿಗೂ ಗೊತ್ತಾಗೈತಲ್ಲ, ಅದಕ್ಕೆ ಎಲ್ಲರೂ ಆ ಥರನೇ ಹೇಳ್ತಾ ಇದ್ದಾರೆ, ಸ್ವಾತಿನ ಇಲ್ಲ ನೀವು ಕರ್ದು ಕಳಿಸ್ಬೇಕು, ಹೆಣ್ಮಗಳು ಅಂತೇಳಿ ಫಸ್ಟ್ನೇ ಸರಿ ಬತ್ತಾ ಕರೀತಾ ಇರೋದ್ರಿಂದ ಸೀರೆ ಬಿಡಿಸಿ ಕಳಿಸ್ಬೇಕು ಅಂಬತ್ಗೋಸ್ಕರ ಹೆಂಗ ಧನುಷನ ಹೆಣ್ಮಗಳು, ಅವಳಿಗೂ ಅವಳಿಗೂ ಇಬ್ರಿಗೆ ಒಂದೊಂದು ಸೀರೆ ತಗೊಂಬಂದು ಒಂದೊಂದು ಕಡಿಮೆ ರೇಟ್ನ ತರೋದು. ಆಮೇಲೆ ಗೃಹ ಪ್ರವೇಶಕ್ಕೆ ಇನ್ನೊಂದು 2 ತಿಂಗಳು ಲೇಟು ಗೃಹ ಪ್ರವೇಶ, ಇನ್ನೊಂದು 2 ತಿಂಗಳು ಆದಮೇಲೆ ಬೇಕಾದರೆ ಗೃಹ ಪ್ರವೇಶಕ್ಕೆ ಚೆನ್ನಾಗಿರೋ ರೇಷ್ಮೆ ಸೀರೆ ತಂದ್ರೆ ಆಯ್ತು ಅಂತೇಳಿ ಸಾಕು ಕಡಿಮೆ ರೇಟ್ನ ತಗೊಂಬರ್ತೀವಿ ಅಂತೇಳಿ ಮಾತಾಡ್ಕೊಂಡಿದ್ವಿ. ನೋಡಬೇಕು ಹಿಂಗಾಗತ್ತೆ ಏನು ಎಲ್ಲನ. ಕರೆಯೋದು ಕಳ್ಸೋದು ಎಲ್ಲ ಕರ್ದು ಕಳ್ಸೋಣ ಅಂತ ಅಂದ್ಕೊಂಡಿದೀವಿ. ನಮಗೇನೋ ಎಲ್ರಿಗೂ ಆಸೆ ಐತೆ, ಕರ್ದು ಕಳಿಸ್ತೀವಿ, ಕರಿತೀವಿ, ನೋಡೋಣ ಏನಾಗುತ್ತೆ ಏನು ಅಂತೇಳಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.